Hello, good morning friends. ಇವತ್ತು ಬಿ ಪಿ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಎಸ್ಪೆಷಲಿ ಐವತ್ತು ವರ್ಷ ಮೇಲ್ಪಟ್ಟ ವಯಸ್ಕರ ನೋಡಲೇಬೇಕು. ಇದು ನಮ್ಮ ಮನೆಯಲ್ಲೇ ಸಿಗುವ ಮನೆಮದ್ದುಗಳು ಮತ್ತು ವ್ಯಾಯಾಮ, ಅದರ ಬಗ್ಗೆ ಒಂದು ಚಿಕ್ಕ ಸಂಕ್ಷಿಪ್ತವಾಗಿ ಹೇಳಲ್ಪಡ್ತೀನಿ, ಅದನ್ನು ಕೇಳಿಸಿಕೊಳ್ಳಿ. ನಿತ್ಯವೂ ನಮ್ಮ ರಕ್ತವನ್ನು ಒತ್ತಡ ನಿಯಂತ್ರಿಸಲು ಕೆಲವೊಂದು ಪ್ರಮುಖ ಇದೆ. ನಿತ್ಯ ಮೂವತ್ತು ನಿಮಿಷ ನಡೆಯಿರಿ. ಬೆಳ್ಳುಳ್ಳಿ ತಿಂದರೆ ಒತ್ತಡ ಕಡಿಮೆ ಆಗುತ್ತೆ, ಅದು ನಮ್ಮ ಮನೆಯಲ್ಲೇ ಸಿಗುವ ಪದಾರ್ಥ. ಹಸಿರು ತರಕಾರಿ ಮತ್ತು ಹಣ್ಣುಗಳನ್ನು ಹೆಚ್ಚಿಸಿ. ಉಪ್ಪು ಕಡಿಮೆ ಮಾಡಬೇಕು, ಅದು very very important for B P patients. ಒತ್ತಡ ಕಡಿಮೆ ಆಗಿಸಲು ಯೋಗ ಮತ್ತು ಧ್ಯಾನ ಎವ್ರಿಡೇ ಮಾಡಲೇಬೇಕು ನೀವು ಅದನ್ನು. ಹೆಚ್ಚು ನೀರು ಕುಡಿಬೇಕು. ಅದರಲ್ಲೂ ಧೂಮಪಾನ ಮತ್ತು ಮದ್ಯಪಾನ ಇದ್ದರೆ ಅದನ್ನು ದಯವಿಟ್ಟು ಈಗಲೇ ಬಿಟ್ಟು ಬಿಡಿ, ಅದು ನಿಮಗೆ ಆರೋಗ್ಯವನ್ನು ಕೆಡಿಸುತ್ತೆ. ನಿಮ್ಮ ಆರೋಗ್ಯವಾಗಿ ಇರಬೇಕು ಅಂದರೆ ಇದೆಲ್ಲ ನೀವು ಪಾಲನೆ ಮಾಡಲೇಬೇಕು. ಮತ್ತು ವೀಕ್ಲಿ ಒನ್ಸ್ ವೈದ್ಯರನ್ನು ಭೇಟಿ ಆಗಲೇಬೇಕು. ಆವಾಗ ನಿಮ್ಮದು ಬ್ಲಡ್ ಮಾನಿಟರ್ ಮಾಡಿ ಅದರ ತಕ್ಕಂತೆ ಟ್ರೀಟ್ಮೆಂಟ್ ಕೂಡ ಕೊಡಲು ಸುಲಭವಾಗುತ್ತದೆ. ಈ ಸರಳ ಟಿಪ್ಸ್ ನೀವು ಪಾಲನೆ ಮಾಡಲೇಬೇಕು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.